ಬೇರೆ ರಾಜ್ಯದವರೆಲ್ಲ ಇಲ್ಲಿ ಪ್ಯಾನ್ ಪ್ಯಾನ್ ಇಂಡಿಯಾ ಪ್ರೆಸ್ ಮೀಟ್ ಆಗುವಂಥದ್ದು ಸುಮಾರು ಸ್ಟಾರ್ಟ್ ಆಗಿದೆ ನೀವು ಆ ಥರ ಬೇರೆ ರಾಜ್ಯದ ಪತ್ರಕರ್ಲೆಲ್ಲ ಕರೆಯುವಂಥದ್ದು ಅಥವಾ ನೀವು ಅಲ್ಲೇ ಹೋಗುವಂಥದ್ದು ಯಾವ ಪ್ಲಾನ್ಗಳಿದ್ದರೆ ಅದು ಹೇಳಿದ್ರು ಎರಡೂ ಮಾಡ್ತಾ ಇದ್ದೀವಿ ಒಂದು ಏಳನೇ ತಾರೀಕಿಂದ ಹೊರ ರಾಜ್ಯಗಳಿಗೆ ಪ್ರೋಗ್ರಾಮ್ ಹಾಕಿದ್ದೀವಿ ಮತ್ತು ಫೈನಲ್ ಪ್ರೀ ರಿಲೀಸ್ ಇವೆಂಟ್ ಬೆಂಗಳೂರಲ್ಲೇ ಇದ್ದೀವಿ ಅದಕ್ಕೆ ಅವ್ರನ್ನೂ ತೆಗೆಯೋ ಚಾನ್ಸಸ್ ಇದೆ ಎಲ್ಲಿ ಎಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಏನು ಎಲ್ಲಿ ಪ್ಲ್ಯಾನ್ ಮಾಡ್ತೀರಲ್ಲ ಈವೆಂಟ್ ಎಲ್ಲಿ ಮಾಡ್ತಿದ್ದೀವಿ ಪ್ರೆಸ್ ರಿಲೀಸ್ ಇದು ಪ್ರೀ ರಿಲೀಸ್ ಇವೆಂಟಾ ನಾವು ಗೆಸ್ಟ್ನ ಫೈನಲ್ ಮಾಡೋದು ಇನ್ನು ಒನ್ ಆರ್ ಟೂ ಡೇಸ್ ಆಗುತ್ತೆ ಆದ ತಕ್ಷಣ ನಾವು ಬೆಂಗ್ ಬೆಂಗಳೂರು ಅಥವಾ ಚಿತ್ರದುರ್ಗನ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಖಂಡಿತ ಅದು ನಮ್ಮ ಬೆಳಗ್ಗೆ ಹೇಳ್ದಂಗೆ ಎರಡು ನಿರ್ಮಾಪಕರನ್ನ ಕರೆದು ಮಾತಾಡ್ಸ್ಬೇಕಾಗಿರೋ ಕರ್ತವ್ಯ ಫಿಲಿಮ್ ಚೇನ್ ಮದರ್ ಬಾಡಿ ಅವ್ರು ಕರೆದು ಅವ್ರನ್ನ ಮಾತಾಡಿ ಕನ್ವಿನ್ಸ್ ಮಾಡಿದ್ರೆ ಆಗ್ಬೋದು ಒಂದು ಆಶಾಭಾವನೆ ಇದೆ ಅಷ್ಟೇ ಇಲ್ಲಾಂದರೆ ನಮ್ಮದು ಟ್ವೆಂಟಿ ಏತ್ಗೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ ಥಿಯೇಟರ್ಸ್ ಎಲ್ಲ ಆಮೇಲೆ ಹೊರ ರಾಜ್ಯಗಳಲ್ಲಿ ಮಾಡ್ತಾ ಇರೋರೆಲ್ಲ ತುಂಬ ದೊಡ್ಡ ಬ್ರ್ಯಾಂಡ್ ನೇಮ್ಸು ಇಲ್ಲ ಮನೋಹರ್ ಸಾರ್ ಅವ್ರ ಸ್ನೇಹಿತರು ಅಲ್ಲು ಅರವಿಂದ್ ಅವ್ರಿರ್ಬೋದು ಎ ಪಿ ಇಂಟರ್ನ್ಯಾಷನಲ್ ಸಂಜಯ್ ಅವರು ಇರ್ಬೋದು ಜಿ ಸ್ಟುಡಿಯೋಸ್ ಪುನೀತ್ ಅವ್ರಿರ್ಬೋದು ಎಲ್ಲ ಮನೋಹರ್ ಸಾರ್ ಅವ್ರಿಗೋಸ್ಕರ ಈ ಚಿತ್ರನ ಹೊರಗಡೆ ತುಂಬಾ ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಸೊ ನಮ್ಮಲ್ಲಿ ಯಾವುದೇ ಚಾನ್ಸ್ ಇಲ್ಲ ಶ್ರೀಕಾಂತ್ ಸರ್ ಇಲ್ಲ ನಾವು ಅನೌನ್ಸ್ ಮಾಡಿ ಮೂರು ತಿಂಗಳಾಯ್ತು ಫಸ್ಟ್ ನಾನು ಸುದೀಪ್ ಅವ್ರ ಹತ್ರ ಮಾತಾಡಿದ್ವಿ ನಾನು ನವೀನ್ ಅವ್ರು ಹೋಗ್ಬಿಟ್ಟು ಸರ್ ಹಿಂಗೆ ಡಿಸೆಂಬರ್ ಬರ್ತಾ ಇದೀವಿ ಅಂತ ಬನ್ನಿ ಆರಾಮಾಗಿ ಬನ್ನಿ ಅಂತ ಅವರು ಒಂದು ಅವಾಗ ಬಟ್ ಅವ್ರಿಗೂ ಗೊತ್ತಿರಲಿಲ್ಲ ಇದು ನಮ್ಮ ನಮ್ಮ ಚಿತ್ರ ಇಪ್ಪತ್ತಕ್ಕೆ ಬಂದು ಅವ್ರು ಇಪ್ಪತ್ತೈದಕ್ಕೆ ಬರೋದು ಅವತ್ತು ಅವ್ರಿಗೂ ಗೊತ್ತಿರಲಿಲ್ಲ ನಿನ್ನೆ ಅವರು ಪ್ರೆಸ್ ಅಲ್ಲಿ ಹೇಳಿದ್ದಾರೆ ಇದು ನಿರ್ಮಾಪಕರ ಡಿಶನ್ ಅಂತ ನಾನು ಅದಕ್ಕೆ ಹೇಳಿದ್ದು ನಿರ್ಮಾಪಕರ ಡಿಶನ್ ಆದ್ದರಿಂದ ಆ ಪ್ರೊಡ್ಯೂಸರೂ ಅದು ಅದು ಬ್ಯಾಡ್ದಿರೋ ವಿಷಯ ಇವಾಗ ಅವರು ಮಾಡ್ತಾರೆ ಅವ್ರಿಗೂ ಒಳ್ಳೇದಾಗಲಿ ಎರಡೂ ಪಿಕ್ಚರ್ ನೋಡಿದರೆ ಎರಡೂ ಅಟ್ ಎ ಟೈಮು ಹಿಟ್ಟಾಗಿದೆ ಸೂಪರ್ ಹಿಟ್ಟಾಗಿದೆ ಒಂದೇ ದಿನ ರಿಲೀಸ್ ಆಗಿ ಅಲ್ವಾ ಸೊ ಆ ಥರ ನಾವು ಅವ್ರಿಗೂ ಒಂದಿದ್ದು ಏನೋ ಹಾಲಿಡೇ ಸೀಸನ್ನು ಬರ್ತಿದ್ದಾರೆ ಅವ್ರಿಗೂ ವಿಶ್ ಮಾಡ ಒಳ್ಳೇದಾಗಲಿ ಅಂತ ಖಂಡಿತ ಜನ ಎರಡೂ ಪಿಚರ್ ನೋಡ್ತಾರೆ ಇದ್ರ ಬಗ್ಗೆ ಇಲ್ಲಿಗೆ ನಿಲ್ಸೋಣ ಓಕೆನಾ ವಾರ್ನರ್ ಅಂದರೆ ನೀವೇನೋ ಅನ್ಕೊಂಡಿದ್ರೆ ಇದು ವಾರ್ನರ್ ರಿಯಲ್ ವಾರ್ನರ್ ಓಕೆನಾ ಯಾರನ್ನು ಟಾರ್ಗೆಟ್ ಇಟ್ಕೊಂಡು ಮೈಂಡ್ ಇಟ್ಕೊಂಡು ಮಾಡಿದ್ದಲ್ಲ ಸೊ ನಾವೆಲ್ಲ ಕನ್ನಡ ಇಂಡಸ್ಟ್ರಿಯವರು ಕನ್ನಡ ಸಿನಿಮಾ ಮಾಡ್ತಿದ್ದೀವಿ ಕನ್ನಡ ಸಿನಿಮಾ ಬೆಳೀತಾ ಇದೆ ಬೇರೆ ಬೇರೆ ಲ್ಯಾಂಗ್ವೇಜ್ ಹೋಗ್ತಾ ಇದೆ ಅದಕ್ಕೆ ಹೆಮ್ಮೆ ಪಡ್ಬೇಕು ನಾವು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಬೇಕು ನಾವು ಸುದೀಪ್ ಅವರು ಪಾಪ ಟ್ವೀಟ್ ಮಾಡಿದ್ದಾರೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಎಲ್ಲರಿಗೂ ಒಳ್ಳೇದಾಗುತ್ತೆ ನೋಡ್ಬೋದು ಥಿಯೇಟರ್ ಸೆಟಪ್ ಅಥವಾ ಥಿಯೇಟರ್ ನಂಬರ್ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಹೇಳಕ್ಕಾಗತ್ತಾ